ಹೊಸಕೋಟೆ ತಾಲೂಕು ಅಗ್ನಿಶಾಮಕ ದಳದಿಂದ ತುರ್ತು ಸಂದರ್ಭದಲ್ಲಿ ಬೆಂಕಿ ನಂದಿಸುವ ಅಣುಕು ಪ್ರದರ್ಶನ. ಬೇಸಿಗೆ ಆರಂಭವಾಗುತ್ತಿದ್ದಂತೆ ಅಲ್ಲಲ್ಲಿ ಬೆಂಕಿ ಅವಘಡಗಳು, ಕಾಡ್ಗಿಚ್ಚುಗಳು ಹೆಚ್ಚಾಗಿದ್ದು, ಇವನ್ನು ತಡೆಯುವ ಸಲುವಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಅಣುಕು ಪ್ರದರ್ಶನ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನ ವಾಗಟ ಮತ್ತು ಹುಣಸಹಳ್ಳಿ ಗ್ರಾಮದ ಸಮೀಪ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇತ್ತೀಚೆಗೆ ನೂತನ ತಂತ್ರಜ್ಞಾನ ಸಲಕರಣೆಗಳನ್ನು ಬಳಸಿಕೊಂಡು ವಿವಿಧ ರೀತಿಯಲ್ಲಿ ಬೆಂಕಿಯನ್ನು ನಂದಿಸಬಹುದು. ಇನ್ನು ಗಾಳಿಯ ದಿಕ್ಕನ್ನು ಕೂಡ ನಾವು ಅವಲಂಬಿಸಿ ಯಾವ ಪರಿಣಾಮವಾದ ಅಗ್ನಿ ಅವಘಡ ಉಂಟಾಗಿದೆ, ಯಾವ ವಸ್ತುವಿನಿಂದ ಉಂಟಾಗಿದೆ ಎಂಬುದನ್ನು ಮನಗಂಡು ಅದೇ ನಿಟ್ಟಿನಲ್ಲಿ ವಿವಿಧ ಸಲಕರಣೆಗಳು, ತಂತ್ರಜ್ಞಾನವನ್ನು ಬಳಸಿಕೊಂಡು ಅಗ್ನಿಯನ್ನು ಯಾವ ರೀತಿಯಾಗಿ ನಂದಿಸಬಹುದು ಎಂಬುದನ್ನು ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರಿಗೆ ಅಣುಕು ಪ್ರದರ್ಶನದ ಮೂಲಕ ಅಗ್ನಿಶಾಮಕ ದಳದ ಆರಕ್ಷಕ ನಿರೀಕ್ಷಕರಾದ ದಾನಪ್ಪನವರು ತಿಳಿಸುವ ಮುಖಾಂತರ ಅಣುಕು ಪ್ರದರ್ಶನವನ್ನು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ತುರ್ತು ಸಂದರ್ಭವಾಗಿ ಅಪಘಾತ ಉಂಟಾದಾಗ ಯಾವ ರೀತಿಯಾಗಿ ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಿ ಆಸ್ಪತ್ರೆಗೆ ಕೊಂಡೊಯ್ಯಬೇಕು ಎಂಬುದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡಿದರು.
ವಿಂಡ್ ಡೈರೆಕ್ಷನ್ ನೋಡ್ಕೊಳ್ಳಿ. ನೋಡ್ಕೊಂಡ ನಂತರ ಸರ್ಟನ್ ಡಿಸ್ಟೆನ್ಸ್ ಅಲ್ಲಿ ನಿಂತು ಫೈರ್ ಎಕ್ಸ್ಟಿಂಗ್ವಿಷರ್ ಏಮ್ ಮಾಡ್ಕೊಳ್ಳಿ.
ಸಾಕು ಹೋಗಿರಪ್ಪ.
ಯಾವುದೇ ಒಂದು ಬೆಂಕಿ ಆದಲ್ಲಿ ನಾವು ವಾಟರ್ನ ಜೆಟ್ ಮತ್ತು ಸ್ಪ್ರೇ ಮಾಡಿಕೊಂಡು ಫೈರ್ ಫೈಟಿಂಗ್ ಮಾಡೋ ಸಂದರ್ಭದಲ್ಲಿ ಇದರಲ್ಲಿ ಏನಾಗುತ್ತೆ, ಲಿಮಿಟೆಡ್ ಅಮೌಂಟ್ ಆಫ್ ವಾಟರ್ ಇಂದ ನಾವು ಜಾಸ್ತಿ ಫೈರ್ ಫೈಟಿಂಗ್ ಮಾಡೋದ್ರಿಂದ ನಾವು ಈ ಮಲ್ಟಿಪರ್ಪಸ್ ಬ್ರಾಂಚ್ ಅನ್ನ ಯೂಸ್ ಮಾಡ್ತೀವಿ. ಈ ಒಂದೇ ಬ್ರಾಂಚ್ ಅಲ್ಲಿ ನಾವು ಜೆಟ್ ಮತ್ತು ಸ್ಪ್ರೇ ಎರಡನ್ನ ಯೂಸ್ ಮಾಡೋ ಮೂಲಕ ಫೈರ್ ಫೈಟಿಂಗ್ ಮಾಡಬಹುದು. ಇದು ಯೂನಿವರ್ಸಲ್ ಬ್ರಾಂಚ್. ಇದರಲ್ಲೂ ಕೂಡ ಸೇಮ್ ಅಪ್ಲೈ ಇರುತ್ತೆ. ವಾಟರ್ ಅನ್ನು ನಾವು ಜೆಟ್ ಮತ್ತು ಸ್ಪ್ರೇ ಆಗಿ ಎರಡೂ ತರದಲ್ಲಿ ವಾಟರ್ ಅನ್ನ ಜೆಟ್ ಮತ್ತು ಸ್ಪ್ರೇ ಆಗಿ ಯೂಸ್ ಮಾಡೋ ಮೂಲಕ ಫೈರ್ ಫೈಟಿಂಗ್ ಮಾಡಬಹುದು. ಇದು ಒಂದು ಇನ್ನೊಂದು ಸ್ಪೆಷಲ್ ಏನಂದ್ರೆ, ವಾಟರ್ ಆಫ್ ಮತ್ತು ಆನ್ ಮಾಡ್ಕೊಳ್ಳೋಕೆ ಫೆಸಿಲಿಟೀಸ್ ಇರುತ್ತೆ.
ಬಂದಿದೆ. ಇದಕ್ಕೆ ನಾವು ರಿವಾಲ್ವಿಂಗ್ ಹೆಡ್ ಬ್ರಾಂಚ್ ಅಂತ ಕರಿತೀವಿ. ಈ ಬ್ರಾಂಚ್ ವಿಶೇಷತೆ ಏನಂದ್ರೆ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ವಾಟರ್ ಅನ್ನ ಪ್ರೊಜೆಕ್ಟ್ ಮಾಡುತ್ತೆ. ಈ ತರದ ಬ್ರಾಂಚ್ ಅಲ್ಲಿ ನಾವು ಯಾವುದೇ ಒಂದು ಸಿಪ್ ಫೈರ್ಸ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಅಂಡರ್ ಗ್ರೌಂಡ್ ಅಲ್ಲಿ ಅಥವಾ ನೆಲಮಾಳಿಗೆಯಲ್ಲಿ ಫೈರ್ ಆಗಿರುತ್ತೆ, ಆ ಥರ ಸಂದರ್ಭದಲ್ಲಿ ನಾವು ಡೈರೆಕ್ಟ್ ಆಗಿ ಎಂಟ್ರಿ ಆಗೋಕ್ಕಾಗಲ್ಲ. ಆ ಥರ ಸಂದರ್ಭದಲ್ಲಿ ನಾವು ಈ ಬ್ರಾಂಚ್ ಅನ್ನು ಯೂಸ್ ಮಾಡ್ಕೊಂಡು ಒಂದು ಸ್ಮೋಕ್ ಅನ್ನ ಫಿಶ್ ಅಪ್ ಮಾಡ್ಬೋದು. ಅದ್ರ ಜೊತೆಗೆ ಫೈರ್ ಫೈಟಿಂಗ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಇವರು ಡೆಮೋ ಕೊಡ್ತಾ ಇದ್ದಾರೆ.
ಇದು ನಾವು ಕರ್ಟನ್ ಸ್ಪ್ರೇ ಬ್ರಾಂಚ್ ಅಂತ ಕರಿತೀವಿ. ಯಾವುದೇ ಒಂದು ಫೈರ್ ಇನ್ಸಿಡೆಂಟ್ ಆದಾಗ ಬೆಂಕಿ ಒಂದ್ ಕಡೆಯಿಂದ ಬರ್ತಾ ಇರುತ್ತೆ, ಅದನ್ನ ಒಂದ್ ಕಡೆಯಿಂದ ಅಲ್ಲೇ ಸ್ಟಾಪ್ ಮಾಡಿ ಒನ್ ಏಯ್ಟಿ ಡಿಗ್ರಿಯಲ್ಲಿ ವಾಟರ್ ಅನ್ನ ಪ್ರೊಜೆಕ್ಟ್ ಮಾಡೋ ಮೂಲಕ ಬೆಂಕಿಯನ್ನು ಒಂದ್ ಪ್ಲೇಸ್ ಇಂದ ಇನ್ನೊಂದು ಪ್ಲೇಸ್ ಬರದೇ ಇರೋ ತರ ಇದು ತಡೆಯುತ್ತೆ.
ಸ್ಟ್ರೆಚರ್ ಮುಖಾಂತರ ಆಂಬುಲೆನ್ಸ್ ಚಲಾಯಿಸಲಾಗ್ತಾ ಇದೆ. ಯಾವುದೇ ಸಿಬ್ಬಂದಿಗೆ ಮೊದಲು ಧೈರ್ಯ ತುಂಬುವಂಥದ್ದು ತುಂಬಾ ಅಮೂಲ್ಯವಾಗಿರ್ತದೆ. ಯಾಕಂದ್ರೆ ಅವರು ಭಯ ಬೀಳದೆ ಇರೋ ಹಾಗೆ ನೋಡ್ಕೊಬೇಕಾಗುತ್ತೆ. ಆ ಕಾರ್ಯವನ್ನು ಸಿಬ್ಬಂದಿಗಳು ಮಾಡಿ ಆ ತುರ್ತಾಗಿ ಅವರನ್ನ ಆಂಬುಲೆನ್ಸ್ ಶಿಫ್ಟ್ ಮಾಡಲಾಗ್ತಾ ಇದೆ. ಮುಂದಿನ ಚಿಕಿತ್ಸೆಗಾಗಿ ಆಂಬುಲೆನ್ಸ್ ಮುಖಾಂತರ ಅವರನ್ನ ಆಸ್ಪತ್ರೆಗೆ ಕಳಿಸಲಾಗ್ತಾ ಇದೆ.